ಸುದ್ದಿಗೋಷ್ಠಿಯಲ್ಲಿ ತಾಲೂಕು ನಾಯಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್ ಮಾತನಾಡಿ, ದಿನಾಂಕ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರದಂದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಭಾನುವಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದು ವರ್ಷದ ಹಳೆಯ ಶ್ರೀ ರಾಘವೀರ ಮದಕರಿ ನಾಯಕರವರ ಮಹಾದ್ವಾರವನ್ನು ತೆರವುಗೊಳಿಸಿರುವುದನ್ನು ನಮ್ಮ ಕೊಳ್ಳೇಗಾಲ ತಾಲೂಕಿನ ನಾಯಕರ ಸಂಘವು ಮತ್ತು ನಾಯಕ ಜನಾಂಗದ ಮುಖಂಡರುಗಳು ಹಾಗೂ ಸಮಾಜದ ಎಲ್ಲ ಬಂಧುಗಳು ಇದನ್ನು ಖಂಡಿಸುತ್ತೇವೆ. ಈ ಮಹಾದ್ವಾರವನ್ನ ಮಾಜಿ ಶಾಸಕರಾದ ಶಿವಪ್ಪನವರ ಕಾಲದಲ್ಲಿ ನಿರ್ಮಿಸಲಾಗಿತ್ತು. ಅಂದು ತಳಿ ಆಡಳಿತದ ಅನುಮತಿ ಪಡೆದೇ ಕಟ್ಟಲಾಗಿತ್ತು. ನಮ್ಮ ಸಮಾಜದ ಲಿಂಗೈಕ್ಯ ಗುರುಗಳಾದ ಶ್ರೀ ಪುಣ್ಯಾನಂದಪುರಿ ಸ್ವಾಮೀಜಿಗಳವರ ಅಮೃತ ಹಸ್ತದಿಂದ ಇದನ್ನು ಉದ್ಘಾಟಿಸಲಾಗಿತ್ತು. ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ತತ್ವ ಸಿದ್ಧ ಸಿದ್ಧಾಂತದ ಅಡಿ ನಾವೆಲ್ಲರೂ ಸೌಹಾರ್ದತೆಯಿಂದ ಬದುಕನ್ನು ನಡೆಸಬೇಕೆಂಬ ಆಶಯವನ್ನ ಇಟ್ಕೊಂಡಿದ್ದೇವೆ. ಆದರೂ ಸಹ ಯಾವುದೇ ಆದೇಶವಿಲ್ಲದೆ ರಾಜವೀರ ಮದಕರಿ ನಾಯಕರವರ ಮಹಾದ್ವಾರವನ್ನ ತೆರವುಗೊಳಿಸಿರುವುದು ಅತ್ಯಂತ ಖಂಡನೀಯ. ಅದರಿಂದಾಗಿ ತೆರವುಗೊಳಿಸಿರುವ ಮಹಾದ್ವಾರವನ್ನ ಮತ್ತೆ ನಿರ್ಮಿಸಿ ಕೊಡಬೇಕೆಂದು ನಾವು ಮನವಿಯನ್ನ ಮಾಡಿಕೊಳ್ತಿದ್ದೇವೆ. ಇಲ್ಲವಾದಲ್ಲಿ ನಮ್ಮ ನಾಯಕರ ಸಮಾಜವು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಿರಂತರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ನಾವು ಸುದ್ದಿಗೋಷ್ಠಿ ನಡೆಸುತ್ತಿರುವ ಉದ್ದೇಶ ಇಷ್ಟೇ, ತೆರವುಗೊಳಿಸಿರುವಂತಹ ಮಹಾದ್ವಾರವನ್ನ ಮತ್ತೆ ನಿರ್ಮಿಸಿ ಕೊಡಬೇಕು. ಪದೇ ಪದೇ ಜನ ನಾಯಕ ಸಮುದಾಯದವರ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯ ಹಾಗೂ ದಬ್ಬಾಳಿಕೆಯನ್ನ ನಿಲ್ಲಬೇಕು. ಸಮ ಸಮುದಾಯದವರು ಶಾಂತಿಯಿಂದ ಸೌಹಾರ್ದತೆಯಿಂದ ಬದುಕಲು ಬಿಡಬೇಕು ಮತ್ತು ಸಂವಿಧಾನದ ತತ್ವ ಹಾಗೂ ಸಿದ್ಧಾಂತದಡಿ ನಾವೆಲ್ಲರೂ ಸಮಾನತೆಯಿಂದ ಬದುಕಬೇಕು ಅಂತ ತಿಳಿಸಿದ್ರು.
ಸ್ಥಳೀಯ ಆಡಳಿತದವರು ತೆರವುಗೊಳಿಸುತ್ತಾರೆ. ಇದನ್ನು ನಮ್ಮ ಕೊಳ್ಳೇಗಾಲ ತಾಲೂಕು ನಾಯಕ ಸಂಘ ಮತ್ತು ನಾಯಕ ಜನಾಂಗದ ಮುಖಂಡರು ಹಾಗೂ ಸಮಾಜ ಎಲ್ಲ ಬಂಧುಗಳು ಈ ಘಟನೆಯನ್ನು ಖಂಡಿಸ್ತೇವೆ. ಈ ಮಹಾದ್ವಾರವನ್ನು ಮಾಜಿ ಶಾಸಕರಂತ ಎಸ್ ಶಿವಪ್ಪನವರ ಕಾಲದಲ್ಲಿ ಕಟ್ಟಲಾಗಿತ್ತು ಹಾಗೂ ಅಂದು ಸ್ಥಳೀಯ ಆಡಳಿತದ ಅನುಮತಿ ಪಡೆದೇ ಕಟ್ಟಲಾಗಿ ಕಟ್ಟಲಾಗಿತ್ತು. ನಮ್ಮ ಸಮಾಜದ ಲಿಂಗೈಕ್ಯ ಗುರುಗಳಾದಂಥ ಪುಣ್ಯಾನಂದಿಪುರ ಸ್ವಾಮೀಜಿ ಮಹಾದ್ವಾರವನ್ನು ಉದ್ಘಾಟಿಸಿದರು. ಅಂತ ಒಂದು ಮಹಾದ್ವಾರವನ್ನು ಯಾವುದೇ ಇದಿಲ್ಲದೆ ಏಕಾಏಕಿ ಸ್ಥಳೀಯ ಆಡಳಿತದವರು ತೆರವುಗೊಳಿಸಿದ್ದಾರೆ. ಇದೇ ರೀತಿ ರಾಜ್ಯಾದ್ಯಂತ ಪದೇ ಪದೇ ನಾಯಕ ಸಮುದಾಯದ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೆಯುತ್ತಿರುವುದು ತುಂಬ ಖಂಡನೀಯವಾಗುತ್ತದೆ. ಮಹಾದ್ವಾರ ತೆರವುಗೊಳಿಸಿರುವುದನ್ನು ಖಂಡಿಸಿ ಪ್ರತಿಭಟನೆ ಮಾಡಿದಂಥ ಸುಮಾರು ಸ್ಥಳೀಯ ಮೂವತ್ತು ಜನ ಮುಖಂಡರನ್ನು, ಸಮಾಜದ ಬಂಧುಗಳನ್ನು ಪೊಲೀಸರು ಬಂಧಿಸಿದ್ದಾರೆ.
ಹಳೆ ಹಾಂ ರೆವಿನ್ಯೂ ಆಫೀಸು ಹಳೆ ಹಳೇದು. ಹಾಂ, ಹಳೇದು ಹಳೇದು.
ಇದು ತಪ್ಪು. ಇಡೀ ಜಗತ್ತಿಗೆ ರಾಮಾಯಣ ಎಂಬ ಮಹಾಗ್ರಂಥವನ್ನು ಕೊಟ್ಟಂಥ ನಮ್ಮ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಕುಲ ಸಂತಾನದವರು ನಾವು ಅವರು ಕೊಟ್ಟಂಥ ಮೌಲ್ಯಗಳನ್ನು ಪಾಲಿಸಿ ಎಲ್ಲ ಸಮುದಾಯದವರ ಜೊತೆ ಸೋದರತೆಯಿಂದ ಬದುಕುತ್ತಿದ್ದೇವೆ. ಆದರೂ ನಮ್ಮ ಮೇಲೆ ನಡೆಯುತ್ತಿರುವ ಈ ದೌರ್ಜನ್ಯ ಖಂಡನೀಯವಾಗಿರ್ತದೆ. ಜೊತೆಗೆ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರವರು ಕೊಟ್ಟಂತಹ ಸಂವಿಧಾನ ಸಂವಿಧಾನದ ತತ್ವದಡಿ ನಾವೆಲ್ಲರೂ ಕೂಡ ಸ್ವತಂತ್ರದಿಂದ ಬದುಕಬೇಕು, ನಡೆಸಬೇಕು ಎಂಬುದನ್ನು ಎಂಬುದು ನಮ್ಮ ಆಶಯ. ಯಾವುದೇ ಆದೇಶವಿಲ್ಲದೆ ರಾಜವೀರ ಮದಕರಿ ನಾಯಕರ ಮಹಾದ್ವಾರವನ್ನು ತೆರವುಗೊಳಿಸಿರುವುದು ಖಂಡನೀಯ. ಆದ್ದರಿಂದ ತೆರವುಗೊಳಿಸಿರುವ ಮಹಾದ್ವಾರವನ್ನು ಮತ್ತೆ ನಿರ್ಮಿಸಿಕೊಡಬೇಕೆಂಬುದೇ ಕೊಡಬೇಕೆಂದು ಮನವಿ ಮಾಡುತ್ತಿದ್ದೇವೆ. ಇಲ್ಲವಾದಲ್ಲಿ ನಾಯಕ ಸಮಾಜವು ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಲಾಗುತ್ತದೆ. ಹಾಗೂ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ, ತೆರವುಗೊಳಿಸಿರುವ ಮಹಾದ್ವಾರವನ್ನು ಮತ್ತೆ ನಿರ್ಮಿಸಬೇಕು. ಪದೇ ಪದೇ ಜನಾಂಗದ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ನಿಲ್ಲಬೇಕು. ಎಲ್ಲ ಸಮುದಾಯದವರು ಶಾಂತಿಯಿಂದ ಸೌಂದರ್ಯತೆಯಿಂದ ಬದುಕಬೇಕು. ನಮ್ಮ ಸಂವಿಧಾನದ ತತ್ವದಲ್ಲಿ ನಾವೆಲ್ಲ ಸಮಾನತೆಯಿಂದ ಬದುಕಬೇಕೆಂಬುದೇ ನಮ್ಮ ಉದ್ದೇಶ.
ಸ್ಥಳೀಯ ಸಂಸ್ಥೆ ಸಭೆನ ನಗರಸಭೆ ಅಲ್ಲ,
ಪುರಸಭೆಯವರು, ಜಿಲ್ಲಾಡಳಿತ,
ಹಾಂ, ಜಿಲ್ಲಾ
ಯಾವ ತೆರವುಗೊಳಿಸಿದ್ದು?
ಸ್ಥಳೀಯ ಪೊಲೀಸ್ ಇಲಾಖೆ ಎಲ್ಲ ಸೇರಿ. ಹೌದು, ಪೊಲೀಸ್ ಜೊತೆಯಲ್ಲಿ ಇದ್ದಾರಲ್ಲ ಅದರಲ್ಲಿ.
ಹರಿಹರ ನಗರಸಭೆ
ಅಲ್ಲಲ್ಲ, ಅಲ್ಲಿ ಅದು ಪುರಸಭೆನಾ
ತಲ ನಾ ಹರಿಹರ ಹರಿಹರ ತಾಲೂಕಿನ ಒಂದು ಗ್ರಾಮ ಅದು.
ಒಂದು ಗ್ರಾಮ ಅದು, ಭಾನುವಲ್ಲಿ ಒಂದು ಗ್ರಾಮ ಅದು, ಪುರಸಭೆ ಏನಿಲ್ಲ ಅದು,
ಪಂಚಾಯತಿ.
ಪಂಚಾಯತಿನ?
ಪಂಚಾಯತಿ ಅದು
ಪಂಚಾಯತಿ.
ಒಬ್ರು
ಊರ ಹೆಸರು ಭಾನುವಲ್ಲಿ.
ಭಾನುವಲ್ಲಿ ಗ್ರಾಮ ಸರಿ.
ಭಾನುವಲ್ಲಿ ಅಂತ.
ಸ್ಥಳೀಯ ಸಂಸ್ಥೆ ಅಂದರೆ ಅದು ಗ್ರಾಮ ಪಂಚಾಯತಿನ, ಪಟ್ಟಣ ಪಂಚಾಯತಿನ?
ಅದು ಪಂಚಾಯತಿನೇ ಬರ್ತದೆ.
ಪುರ
ಪಂಚಾಯತಿನೇ, ಗ್ರಾಮ ಪಂಚಾಯತಿನೇ ಬರ್ತದೆ.
ಏ ಸರ್, ಸ್ಥಳೀಯರು ಹೆಂಗೆ ಬಂತು ಸರ್?
ಗ್ರಾಮ ಪಂಚಾಯತಿನ.
ಪಟ್ಟಣ ಪಂಚಾಯತಿ ಬಂತು.
ಅದೇ ಪಟ್ಟಣ
ಹಾಂ,
ಏ ಎಲ್ಲ ಬರ್ತಾ ಗುರು.
ಪಂಚಾಯತಿನೇ, ಗ್ರಾಮ ಪಂಚಾಯತಿ ಸ್ಥಳೀಯ ಆಡಳಿತ.
ಅವೆಲ್ಲ ಸ್ಥಳೀಯ ಆಡಳಿತ, ಆಯಾ ಗ್ರಾಮ ಪಂಚಾಯತಿ ಪಟ್ಟಣ ಆ ಸ್ಥಳೀಯ ಆಡಳಿತ
ಈಗ ನಮ್ಮ ಮಂಡ್ಯದಾಗ
ಸ್ಥಳೀಯರು
ಅವರು ಮಾಡ್ಬೇಕು.
ಇಲ್ಲಿ ಸ್ಥಳೀಯ ಆಡಳಿತ ಅಂದ್ಬಿಟ್ರೆ ಈಗ
ಪಟ್ಟಣ ಪಂಚಾಯತಿ ಬರ್ತದೆ ಸರ್.
ಅದು ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ.
ಹರಿಹರ ತಾಲೂಕು, ತಾಲೂಕಿನಲ್ಲಿ ಒಂದು ಗ್ರಾಮ.
ತಾಲೂಕಿನ ಭಾನುವಲ್ಲಿ ಎಂಬ ಗ್ರಾಮ ಅದು.
ಗ್ರಾಮ ಗ್ರಾಮ ಪಂಚಾಯತಿ ಅಂತ ಅನ್ಕೊಳ್ಳೋಣ ಅನ್ಕೊಳ್ಳೋಣ
ಇದ್ದಾಗ ಅಷ್ಟೇ ಅದು ಅಷ್ಟೇ. ಹಾಂ,
ಹಾಂ, ಪಂಚಾಯತಿ.
ಅನುದಾನ ಕೊಟ್ಟವ್ರು ಯಾರು? ಸರ್ಕಾರ.
ಅನುದಾನವನ್ನು ಅವತ್ತು ಸರ್ಕಾರದ ಎಸ್
ಯಾವ ಸರ್ಕಾರ? ಎಲ್ಲಿ ಸರ್ಕಾರ? ಈಗ
ಸರ್ಕಾರ ಅಂದ್ರೆ ಯಾವ ಅನುದಾನ?
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಸಿ ಪಿನ ಟಿ ಎಸ್ ಪಿ ಅನುದಾನ ದುಡ್ಡು ಕೊಡೋಕೆ ಹಣ ಕೊಟ್ಟು
ಯಾವುದು
ಇಲ್ಲಿ S C P T S P ಬಂದದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ಸರ್.
ನಿರ್ಮಾಣ
ಅಣ್ಣ?
ಈಗ
ಇದು ಗ್ರಾಮ ಪಂಚಾಯತಿಗೆ ಅನುದಾನ ಬರೋದಿಲ್ಲ ಬಾವಿ ಕಟ್ಟಕ್ಕೆ.
ಪಂಚಾಯತ್ ಸರ್ಕಾರದ ಅನುದಾನದಿಂದ, ಶಾಸಕರ ಅನುದಾನದಲ್ಲಿ ಕೊಟ್ಟಿದ್ದದು ಅವರು.
ಇಲ್ಲ ಇಲ್ಲ sir.
ಈಗ ಸರ್ಕಾರ ಎಮ್ ಎಲ್ ಎನ ಇಲ್ಲ ಜಿಲ್ಲಾ
M L A
M L M
ಪಂಚಾಯತಿಯೋ taluk
M L A M L A
M L
ಪಂಚಾಯತಿಯೋ?
ಫಂಡಿಂದ ಮಾಡಿಸಿರೋದು ಅದು ಆಗಿನ ಶಾಸಕರು.
M L A fund ಶಿವಪ್ಪನ ಅವತ್ತು.
ಶಿವಪ್ಪನ ಶಾಸಕರಾದಂಥ ಕಾಲ ಅವ್ರ ಕಾ ಇದರ ಅನುದಾನದಲ್ಲೇ ಕೊಟ್ಟಿದ್ದದ್ದು, ಶಾಸಕರ ಅನುದಾನದಲ್ಲೇ ಕೊಟ್ಟಿದ್ದದ್ದು.
ಅವರಲ್ಲಿ ಅವರಲ್ಲಿ ಹುಟ್ಟಿದೆ
ನಮ್ಮ ಉದ್ದೇಶ ಒಂದು ಸಮಾಜದ ರಾಜ್ಯ ಮಟ್ಟದ ಒಂದು ಮಠ ಇರ್ತಕ್ಕಂಥ ತಾಲೂಕಿನಲ್ಲಿ ಈ ರೀತಿಯಾಗಿರ್ತಕ್ಕಂಥದ್ದು, ಇನ್ನು ಬೇರೆ ತಾಲೂಕುಗಳಲ್ಲಿ ಏನು ಯಾವ ರೀತಿ ನಡೀಬೋದು?
ಹ್ಞೂ, ಹಳೆ ಬಾ ನೀರು ಬಾ ಒಳಕ ನೀರು ಅದು ಬಸಕ್ ಬೇಕಾದ್ರೆ
ಸರಿ,
ಮಹರ್ಷಿ ರಾಜನಹಳ್ಳಿ ಮಠ ಇರ್ತಕ್ಕಂಥದ್ದು ಪಕ್ಕದಲ್ಲೇ, ಆ ಒಂದು ಮಠ ಇರ್ತಕ್ಕಂಥ ಇದರಲ್ಲೇ ಆ ರೀತಿ ಆದಾಗ
ಆ ಸರೌಂಡಿಂಗ್.
ಇನ್ನು ಬೇರೆ ತಾಲೂಕುಗಳಲ್ಲಿ ನಮ್ಮ ಪರಿಸ್ಥಿತಿ. ಅದರಿಂದ ನಮ್ಮ ಮೇಲೆ ನಡೀತಕ್ಕಂಥ ದೌರ್ಜನ್ಯ ನಿಲ್ಲಬೇಕು ಅಂತ ಬೇರೆ ಪ್ರಶ್ನೆ ಉದ್ದೇಶ ಇಲ್ಲ ಅಷ್ಟೇ.
ಸರಿ,
ಪದೇ ಪದೇ ಇದು.
ಇದೆ.
ಕೊಡಿ ಅದನ್ನ.
ಹರಿಹರ ತಾಲೂಕಿನ ಭಾನುವಲಿ ಎಂಬ ಗ್ರಾಮದಲ್ಲಿ ನಮ್ಮ ಜನಾಂಗದ ದಾರ್ಶನಿಕರಾದಂಥ ಶ್ರೀ ಮದಕರಿ ನಾಯಕರ ಮಹಾದ್ವಾರವನ್ನು ಸರ್ಕಾರದ ವತಿ ವತಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಿರ್ಮಿಸಲಾಗಿತ್ತು. ಆದರೆ ಅದನ್ನು ಏಕಾಏಕಿ ತೆರವುಗೊಳಿಸಿ ಸರ್ಕಾರದ ಅನುದಾನದಲ್ಲಿ ನಿರ್ಮಿಸ್ತಕ್ಕಂಥ ಒಂದು ಮಹಾದ್ವಾರವನ್ನು ಯಾವುದೇ ಮುನ್ಸೂಚನೆ ನೀಡದೆ ತೆರವುಗೊಳಿಸೋದನ್ನು ನಾವು ಖಂಡಿಸ್ತೇವೆ. ಈ ರೀತಿ ಪದೇ ಪದೇ ನಮ್ಮ ಜನಾಂಗದ ಮೇಲೆ ನಡೀತಕ್ಕಂಥ ದೌರ್ಜನ್ಯವನ್ನು ಇದೇ ರೀತಿ ಮುಂದುವರಿಸಿದ್ರೆ ನಾವು ನಮ್ಮ ಈ ಮೂಲಕ ಕೊಳ್ಳೇಗಾಲ ಪಟ್ಟಣದ ವತಿಯಿಂದಲೇ, ತಾಲೂಕಿನಿಂದಲೇ ಈ ಒಂದು ಪ್ರ ಕೃತ್ಯದ ವಿರುದ್ಧ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಮಾಡಬೇಕಾಗತ್ತೆ ಅಂತ ನಾವು ಎಚ್ಚರಿಸುತ್ತಾ, ಈ ಒಂದು ಮಹಾದ್ವಾರವನ್ನು ಯಾರು ತೆರವುಗೊಳಿಸಿದ್ದಾರೋ ಅವರು ಮತ್ತೆ ನಿರ್ಮಿಸ್ಕೊಡ್ಬೇಕು ಅಂತ ಅವರಲ್ಲಿ ಆಗ್ರಹಿಸ್ತಾ, ಇದೇ ರೀತಿ ಪ್ರತಿಭಟನೆಗಳು ಆಗಲಿಕ್ಕೆ ತಾವು ಅವಕಾಶ ಮಾಡ್ಕೊಳ್ಬಾರ್ದು ಅಂತ ನಾನು ಕೇಳ್ಕೊತೀನಿ. ಮತ್ತು ಅಲ್ಲಲ್ಲ ಅಲ್ಲ ಇದಕ್ಕೆ ಈ ಒಂದು ಪ್ರತಿಭಟನೆ ತೆರವುಗೊಳಿಸೋದನ್ನು ಪ್ರತಿಭಟಿಸೋದನ್ನ ಮೂವತ್ತು ಜನ ಮುಖಂಡರನ್ನ ಕೂಡಲೇ ಬಿಡುಗಡೆಗೊಳಿಸಿ ಅವ್ರ ಮೇಲೆ ದಾಖಲಿಸತಕ್ಕಂಥ ಮೊಕದ್ದಮೆಯನ್ನು ಕೈ ಬಿಡಬೇಕು.
ಇದನ್ನು ಇದನ್ನು ವಿರೋಧಿಸ್ತಾರೆ. ಹೇಳಿ.
ಇದನ್ನು ಇಲ್ಲವಾದಲ್ಲಿ ಇದರ ಬಗ್ಗೆ ನಾವು ಜನಾಂಗದ ವತಿಯಿಂದ ಉಗ್ರವಾದ ಒಂದು ಹೋರಾಟವನ್ನು ಮಾಡಬೇಕಾಗುತ್ತೆ, ಅದನ್ನ ಕೈಗೊಳ್ತೀವಿ ಅಂತೇಳಿ ನಾನು ಈ ಸದ್ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಹಾಂ.